ಪಾರ್ಟಿಗೆ, ಮಂಜುನಾಥ್ ಗೌಡ್ರಿಗೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ, ಯಡಿಯೂರಪ್ಪನವರಿಗೆ, ಜಿಎಸ್ಟಿ ಗಿಫ್ಟ್ ಕೊಟ್ಟ ನರೇಂದ್ರ ಮೋದಿ ಅವರಿಗೆ, ಜಿಎಸ್ಟಿ ಗಿಫ್ಟ್ ಕೊಟ್ಟ ನರೇಂದ್ರ ಮೋದಿ ಅವರಿಗೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ, ಜಿಎಸ್ಟಿ ಗಿಫ್ಟ್ ಕೊಟ್ಟ ಮೋದಿ ಅವರಿಗೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಹಿಂಗ್ ಮಾಡ್ತೀನಿ ನಾನು. ನಾಳೆ ಬುಧವಾರ ಬರ್ರಿ, ಬರ್ಲಿ, ಬುಧವಾರ ನಾನು ಕೊಡ್ತೀನಿ. ಬರೀ ಲೇ ಅಂದಿದ್ದೀನಿ. ತಗೊಂತೀನಿ ನಾನು. ನನ್ನ ಮಗ ಮಜಾನ ನೀನ್ ಸಾಯಂಕಾಲದ ಶುರು ಮಾಡಿ ಹೇಳ್ತೀನಿ ಅಲ್ಲಿ.
ನಾನೇ ಫಸ್ಟ್ ವಿಡಿಯೋನ ಮಾತಾಡಿದ್ದಣ, ಅವ್ನ್ ಗೆಲ್ತಾನೆ ಮಾತಾಡಿದ್ ನಾನೇ.
ಇಲ್ಲ ಬಾಣ, ಹಂಗೆಲ್ಲ ಕಾಂಪ್ರಮೈಸ್ ಆಗ್ಬಿಡ. ಒಂದ್ಸಲಿ ಗಲೀಜ ಕಿಳಿದ ಮೇಲೆ ಅದ್ರಾಗೆ ಒಂದ್ ಸ್ನಾನ ಮಾಡ್ಬೇಕು. ಹಾ, ಇದು ತಪ್ಪಲ್ಲ. ನಿನ್ ಕಾಲಿಡ ಸೋಷಿಯಲ್ ಮೀಡಿಯಾ ಆಕ್ಟಿವ್ ಮಾಡ್ರಿ ಅವನ್ನ.
ಕಮಲೇಶ.
ಅಣ್ಣ
ಜಾಸ್ತಿ.
ಕ್ಯಾಮ್ರಾ ಕ್ಯಾಮ್ರಾ ಹಿಂದ್ಗಡೆ ನಾನು ಇದೇಣ ಏನಾಗಿದೆ ನೀನು ಹೇಳ ಬಾಬಾ, ಸ್ವಲ್ಪ ಆಕ್ಟಿವ್ ಆಗು. ನನ್ ಮೇಲೆ ಹೊರೆ.
ಇದು ಇಲ್ಲಾಂದ್ರೆ ಮಾಲೂರು ರಣರಂಗ ಆಗುತ್ತದೆ. ಇವ್ನು ಹೇಳಿದ್ದೆಲ್ಲ ಮಡಿಗೆ ಕೂತ್ಕೊಳ್ಳಲ್ಲ ಯಾರದು.
ಸನ್ಮಾನ್ಯ ಪ್ರಧಾನ ಮಂತ್ರಿಗಳಿಗೆ ಸಮಸ್ತ ನಾಡಿನ ಜನತೆ, ದೇಶದ ಜನತೆ ನಾವು ಋಣಿಯಾಗಿರ್ತೀವಿ. ಸುಮಾರು ನಾನೂರು ವಸ್ತುಗಳ ಮೇಲೆ, ಜನಸಾಮಾನ್ಯರು ಉಪಯೋಗಿಸಂತ ವಸ್ತುಗಳ ಮೇಲೆ ಜಿ ಎಸ್ ಟಿನ ಇಳಿಸಿದ್ದಾರೆ. ಇವತ್ತು ಕಾಮನ್ ಮೆನ್ ಪರ ಕಾಮನ್ ಮ್ಯಾನ್ ಪರ ಮೋದಿಯವರು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ. ಎಲ್ಲ ಶ್ರೀಮಂತರು, ಇಂಡಸ್ಟ್ರಿಯಲಿಸ್ಟ್ಗೆ ಜಿ ಎಸ್ ಟಿ ಹಂಗೆ ಉಳಿಸಿದ್ದಾರೆ. ಬಡವರು ಸಾಮಾನ್ಯ ಜನಕ್ಕೆ ಹೊರೆ ಆಗಬಾರ್ದು ಅಂತೇಳಿ ಜಿ ಎಸ್ ಟಿ ಸುಂಕನ ಕಡಿಮೆ ಮಾಡಿದ್ದಾರೆ. ಅದಕ್ಕೆ ಸಮಸ್ತ ಕರ್ನಾಟಕದ ಜನತೆ ನಿಮ್ಗೆ ಋಣಿಯಾಗಿರ್ತೀವಿ. ನೀವು ದೇಶನ ಕಟ್ತಾ ಇದ್ದೀರಾ, ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ. ಇನ್ನೂ ಮುಂದೆ ನುಗ್ಗಿ, ನಿಮ್ಮ ಜೊತೆ ಕಷ್ಟ ಬರಲಿ ಸುಖ ಬರಲಿ, ಇಡೀ ದೇಶ ಮೋದಿಯವ್ರ ಜೊತೆ ಇರ್ತದೆ, ಬಿಜೆಪಿ ಜೊತೆ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.